ಇಂದು ದಿನಾಂಕ 16/5/2025ರಂದು ಆಪರೇಷನ್ ಸಿಂಧೂರ ಸಕ್ಸಸ್ ಪ್ರಯುಕ್ತ ಭಾರತೀಯ ಸೈನಿಕರಿಗೆ ಗೌರವಾರ್ಥವಾಗಿ ತಿರಂಗ ಜಾಥಾವನ್ನು ಏರ್ಪಡಿಸಿದ್ದು, ಜನರಲ್ ಕಾರ್ಯಪ್ಪ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಕೃಷ್ಣದೇವರಾಯ ಸರ್ಕಲ್ನಿಂದ ದೇವರಾಜ ರಸ್ತೆಯವರೆಗೆ ಸಾಗಿ ನಂತರ ಇದೇ ಸಂದರ್ಭದಲ್ಲಿ ಮಾಜಿ ಸಂಸದರಾದ ಪ್ರತಾಪ್ ಸಿಂಹ ಅವರು ಮಾತನಾಡಿದರು.
ಇತ್ತೀಚೆಗೆ ಪಹಲ್ಗಾಮ್ ಅಟ್ಯಾಕ್ ನಂತರ ಮೋದಿಜಿಯವರು ಬಹಿರಂಗವಾಗಿ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತೀವಿ ಅಂತ ಹೇಳಿದ್ರು. ಅವರ ಮಾತನ್ನ ನಿಜ ಮಾಡಿದ್ದು ನಮ್ಮ ಭಾರತದ ಸೈನಿಕರು. ನೌಕಾಪಡೆ ಇರ್ಬೋದು, ವಾಯುಪಡೆ ಇರ್ಬೋದು, ವಾಯುಸೇನೆ ಇರ್ಬೋದು, ಮೂರು ಸೇನೆಗಳ ಕೋಆರ್ಡಿನೇಟೆಡ್ ಎಫರ್ಟ್ ಪಾಕಿಸ್ತಾನದ ಸುಮಾರು 11
ಮತ್ತು ಮೈಸೂರು ನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಸ್ಸಿ ಮೋರ್ಚಾ ಕಾರ್ತಿಕ್ ಮರಿಯಪ್ಪನವರು ಮಾತನಾಡಿದರು.
ನಮಸ್ತೆ ಸರ್, ಇವತ್ತು ಒಂದು ಮೆಟ್ರೋ ಸರ್ಕಲಲ್ಲಿ ಒಂದು ಜಾಥಾ ಹೋಗಿದ್ದೀರಾ, ತಮ್ಮ ಉದ್ದೇಶ ಮತ್ತು ತಮ್ಮ ಹೆಸರು ಸರ್?
ನನ್ನ ಹೆಸರು ಕಾರ್ತಿಕ್ ಮರಿಯಪ್ಪ ಅಂತ, ಬಿಜೆಪಿ SC Morcha Mysuru ನಗರ ಪ್ರಧಾನ ಕಾರ್ಯದರ್ಶಿ ಮಾತಾಡ್ತೀನಿ. ಆಪರೇಷನ್ ಸಿಂಧೂರ ಏನು ಸಕ್ಸಸ್ ಆಗಿದೆ, ಇನ್ನು ಮುಂದೆ ಬರುವಂಥ ಆಪರೇಷನ್ಗಳು ಸಕ್ಸಸ್ ಆಗಬೇಕು ಮತ್ತು ನಮ್ಮ ಯೋಧರಿಗೆ ಒಳ್ಳೆಯದಾಗಲಿ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಮೈಸೂರು ಹಿತರಕ್ಷಣಾ ವೇದಿಕೆ ವತಿಯಿಂದ ಇಂದು ನಾವು ತಿರಂಗ ಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ಈ ತಿರಂಗ ಯಾತ್ರೆಗೆ ಭಾಳ ಭಾಳ ಗಣ್ಯಾತಿ ಗಣ್ಯರು ಹಾಗೂ ನಮ್ಮ ಮೈಸೂರಿನ ಮಹಾರಾಜರು, ಮೈಸೂರು ನಗರ ಅಧ್ಯಕ್ಷರಾದಂಥ ನಾಗೇಂದ್ರಣ್ಣ ಅವರಾಗಿರ್ಬೋದು, ಎಲ್ಲ ಗಣ್ಯರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮೈಸೂರಿನ ನಾಗರಿಕರು ಮತ್ತು ಎಲ್ಲ ಧರ್ಮಗುರುಗಳು ಸಹ ಭಾಗವಹಿಸಿದ್ದಾರೆ. ಇದು ಅದ್ಧೂರಿಯಾಗಿ ಇಡೀ ಮೈಸೂರಿನಲ್ಲೇ ಅತಿ ದೊಡ್ಡ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ.
ಇಂದು ಮೈಸೂರಿನಲ್ಲಿ ಹಿತರಕ್ಷಣಾ ಸಮಿತಿಯಿಂದ ಮೈಸೂರು ನಾಗರಿಕರು ಮತ್ತು ಧರ್ಮಗುರುಗಳು ಹಾಗೂ ಬಿಜೆಪಿಯ ಗಣ್ಯರು ಮತ್ತು ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬಹಳ ಯಶಸ್ವಿಗೊಂಡಿತು. ಅತಿ ದೊಡ್ಡ ಒಂದು ಬೃಹತ್ ರ್ಯಾಲಿ ಅಂತ ಹೇಳಿದರೂ ತಪ್ಪಾಗಲಾರದು. ಭಾರತೀಯ ಯೋಧರಿಗೆ ಸಲ್ಲಬೇಕಾದ ಗೌರವ ಎಂದು ಇದೇ ಸಂದರ್ಭದಲ್ಲಿ ಎಲ್ಲ ಗಣ್ಯರು ತಿಳಿಸಿದರು.